ಹಾಯ್ ಮಕ್ಕಳ, ಹಲೋ. ವಾರದ ವಿಷಯ ಏನು ಮಕ್ಕಳ? ಬಣ್ಣಗಳು. ಬಣ್ಣಗಳಿಗೆ ಸಂಬಂಧಪಟ್ಟಂಗೆ, ಹೇಮಂತ್ ಇಲ್ಲಿ ನೋಡು, ಬಣ್ಣಗಳಿಗೆ ಸಂಬಂಧಪಟ್ಟಂಗೆ ಇವಾಗ ಒಂದು ಚಟುವಟಿಕೆ ಮಾಡೋಣ. ಎಲ್ಲರ ಕೈಲೂ ಮಾಡಿಸ್ತೀನಿ. ಅದೇ ಮೊದಲಾಗಿ ಈಗ ನಯನ ಮಾಡ್ತಾಳೆ. ನಯನ ನಡಮ್ಮ. ಅಲ್ಲಿ ಈ ಬಣ್ಣದ ಕಲರ್ ಪೇಪರ್ಗಳೈತೆ ಅಲ್ವಾ? ಈ ಕಲರ್ ಪೇಪರ್ಗೆ ಹೋಲುವಂತಹ ಆ ಚಿತ್ರಗಳು ಅಲ್ಲ ಐತೆ. ಅವಳು ಅದನ್ನ ಗುರುತಿಸ್ಬಿಟ್ಟು ಆ ಬಣ್ಣಗಳ ಪೇಪರ್ಗೆ ಅವಳು ಹಾಕ್ಬೇಕು. ಹಾಕ್ತೀಯಲ್ಲವಾ? ಹಾಕಮ್ಮ. ಈಗ ನೋಡಿ, ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ನೀವು ಮಾಡ್ಬೇಕು. ಏನದು?
ಮೆಣಸಿನಕಾಯಿ.
ಮೆಣಸಿನಕಾಯಿ. ಉಲ್ಟಾ ಹಾಕಿದೀಯ. ಹಿಂಗೆ. ಅದೇನಮ್ಮ?
ಬದನೆಕಾಯಿ.
ಏಯ್, ಸರಿಯಾಗಿ ನೋಡೆ.
ಬಾಳೆಹಣ್ಣು.
ಮತ್ತೆ?
ಕಲ್ಲಂಗಡಿ ಹಣ್ಣು.
ಗುಡ್.
ಬದನೆಕಾಯಿ.
ಹಾ, ನೆಕ್ಸ್ಟ್ ನೆಕ್ಸ್ಟ್ ಮಾಡು.
ಸೇಬಣ್ಣು.
ಈಗ ಯಾವ ಹಣ್ಣು ಯಾವ್ಯಾವ ಬಣ್ಣ ಐತೆ ಅಂತ ಇವಾಗ ನೀನ್ ಹೇಳವ. ಇವಾಗ ಇಲ್ಲಿ ಬದನೆಕಾಯಿ ಜೋಡಿಸಿದೆಯಲ್ಲ, ಯಾವ ಬಣ್ಣ ಐತೆ? ಆ ಕಡೆಯಿಂದನೂ ಹೇಳಮ್ಮ. ಯಾವ ಬಣ್ಣ ಐತೆ ಬದನೆಕಾಯಿ?
ಉಜಲ ನೀಲಿ.
ಗುಡ್. ನೆಕ್ಸ್ಟ್ ಇದು ಯಾವ ಹಣ್ಣು?
ಕಲ್ಲಂಗಡಿ ಹಣ್ಣು.
ಯಾವ ಬಣ್ಣ ಐತೆ?
ಗ್ರೀನ್.
ಇದು?
Green colour.
ಏನಿದು ತರಕಾರಿ? ಯಾವ ತರಕಾರಿ?
ಮೆಣಸಿನಕಾಯಿ.
ಮೆಣಸಿನಕಾಯಿ. ನೆಕ್ಸ್ಟ್ ಬಾಳೆಹಣ್ಣು. ಯಾವ ಕಲರ್ ಐತೆ?
ಬಾಳೆಹಣ್ಣು ಅರಿಶಿಣ.
ನೆಕ್ಸ್ಟ್ ಮಾವಿನ ಹಣ್ಣು. ತುಂಬಾ ಹಣ್ಣಾಗೈತೆ ಅಲ್ವಾ ಈ ಹಣ್ಣು?
ಮಾವಿನಹಣ್ಣು.
ಯಾವ ಬಣ್ಣ ಐತೆ?
ಮಾವಿನಹಣ್ಣು.
ಮಾವಿನ ಹಣ್ಣು ಯಾವ ಬಣ್ಣ ಐತೆ?
ಆರೆಂಜ್.
ಆರೆಂಜ್ ಬಣ್ಣ ಐತೆ. ಗುಡ್. ನೆಕ್ಸ್ಟ್
ಸೇಬಣ್ಣು.
ಯಾವ ಬಣ್ಣ ಐತೆ? ಆಪಲ್ ಯಾವ ಬಣ್ಣ ಐತೆ?
ಆಪಲ್.
ಯಾವ ಬಣ್ಣ ಐತೆ ಆಪಲ್?
Red.
Apple ಯಾವ ಬಣ್ಣ ಐತೆ?
Red.
ಎಲ್ಲಾರು ಕ್ಲಾಪ್ ಹಾಕ್ರಪ್ಪ ಇವಳಿಗೆ.